ಶ್ರೀಗುರು ಕೊಟ್ಟೂರೇಶ್ವರ ದೇವರ ಪುರಾಣ ಹೆಸರಿನಲ್ಲಿ ಹಣ ವಸೂಲಿ ಮಾಡುತ್ತಿರುವ ಧರ್ಮಕರ್ತನ ಬಗ್ಗೆ ಅಧಿಕಾರಿಗಳ ಕ್ರಮ ಯಾವಾಗ? ಹನುಮಂತಪ್ಪ ವಕೀಲರ ಪ್ರಶ್ನೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಖರ್ಚು ವೆಚ್ಚ ಆಗಿರುವ ಮೊತ್ತವನ್ನು ಪಿ ಶಾಂತಾ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀ ಗುರು ಬಸವೇಶ್ವರ ದೇವಸ್ಥಾನ ಇವರನ್ನು ಪ್ರಶ್ನೆ ಮಾಡಿದಾಗ ಅವರು ಕೊಟ್ಟ ನಿರ್ಲಕ್ಷ್ಯತನದ ಮಾತುಗಳು. ಅದರಂತೆ ಇಲ್ಲಿ ದೇವರ ಹೆಸರಿನಲ್ಲಿ ಬಿಡುವಂತಹ ದನಗಳನ್ನು ಸುರಕ್ಷತೆ ಕಾಪಾಡಲು ಗೋಶಾಲೆ ಮಾಡಬೇಕೆಂದು ಕೆಲ ಸಂದರ್ಭದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸದೆ ಜನರ ಸಂಕಷ್ಟಕ್ಕೆ ಕಾರಣವಾಗಿರುವ ದನಗಳ ಬಗ್ಗೆ ಯಾವುದೇ ಉತ್ತರವಿಲ್ಲ, ನೋಡೋಣ ಮಾಡೋಣ ಎಂದೆಲ್ಲ ಹೇಳುತ್ತಾ ಹೊರಟಿರುವಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಪಿ ಶಾಂತ ಕೆಲವು ವರ್ಷಗಳ ಹಿಂದೆ ದಾಸೋಹದ ಹೆಸರಿನಲ್ಲಿ ಮಾಡಿರುವ ಹಗರಣದ ಬಗ್ಗೆ ಕೆಲ ಸಂಘ ಸಂಸ್ಥೆಗಳ ಮುಖಾಂತರ ಅರ್ಜಿಯನ್ನು ಸ್ವೀಕರಿಸಿ ನಂತರ ಅದಕ್ಕೆ ಯಾವುದೇ ಉತ್ತರ ಸಿಕ್ಕಿಲ್ಲವೆಂದು ಪ್ರಶ್ನೆ ಮಾಡಿದರೆ ಇವರು ಹೇಳುವ ಮಾತುಗಳೇ ಈ ವಿಡಿಯೋದಲ್ಲಿ ನೋಡಬಹುದು. ಅದಲ್ಲದೆ ಶ್ರೀ ಗುರು ಬಸವೇಶ್ವರ ದೇವಸ್ಥಾನದ ಪುರಾಣ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಹಣ ವಸೂಲಿ ಮಾಡಲು ಹೊರಟಿರುವ ಧರ್ಮಕರ್ತರಾದ ಶೇಖರಯ್ಯರವರ ಮೇಲೆ ಟಿ ಹನುಮಂತಪ್ಪ ವಕೀಲರು, ಡಿಎಸ್ಎಸ್ ಸಂಚಾಲಕರು ಮತ್ತು ಸಂಘದವರು ಇದರ ಬಗ್ಗೆ ಅರ್ಜಿ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಇದ್ಯಾವುದಕ್ಕೂ ಮಣಿಯದೆ ಕೆಲವು ಪ್ರಭಾವಿ ವ್ಯಕ್ತಿಗಳಿಂದ ಬಲ ತಂದುಕೊಂಡು ಮತ್ತೆ ಅದನ್ನೇ ಮುಂದುವರಿಸುತ್ತಿರುವ ಧರ್ಮಕರ್ತರ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತೀರಿ ಎಂದು ಕೇಳಿದಾಗ ಅವರು ಹೇಳಿದ್ದು ಹಾಗೂ ಈ ದೇವಾಲಯಕ್ಕೆ ಆಹಾರ ಪದಾರ್ಥಗಳನ್ನು ಕೆಲವು ಸುರಂಗ ಮಾರ್ಗಗಳಿಂದ ಹೊರಗಡೆ ಹೋಗುವುದು ಕೇಳಿಬಂದಿದೆಯಂತೆ. ಹೀಗಾಗಿ ಇದರ ಬಗ್ಗೆ ಪ್ರಶ್ನೆ ಮಾಡಿದರೂ ಇವರ ಉತ್ತರ ಒಂದೇ, ಅದೇ ನಿರ್ಲಕ್ಷ್ಯತನದ ಉತ್ತರ. ಇಂತಹ ಅಧಿಕಾರಿಗಳ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಹರಿಸಿ ಈ ಎಲ್ಲಾ ದುರಾಡಳಿತಕ್ಕೆ ನಾಂದಿ ಹಾಡಬೇಕೆಂದು ಟಿ ಹನುಮಂತಪ್ಪ ವಕೀಲರು, ಡಿಎಸ್ಎಸ್ ಸಂಚಾಲಕರು ಮತ್ತು ಗುಡಿಯರ್ ಮಲ್ಲಿಕಾರ್ಜುನ್, ಸಿಪಿಎಂಎಲ್ ಲಿಬರೇಷನ್ ಪಕ್ಷ ಮತ್ತು ಕೆಲವು ಸಂಘ ಸಂಸ್ಥೆಯ ಮುಖಂಡರುಗಳು ಹಾಗೂ ಸಾರ್ವಜನಿಕರ ಒತ್ತಾಯವಾಗಿದೆ. ವರದಿ ಪ್ರದೀಪ್ ಕುಮಾರ್, ಕೊಟ್ಟೂರು.
4 ತಿಂಗಳಾಯ್ತು.
ಗೋಶಾಲೆ ಭೇಟಿ ಮಾಡಿ ಬಂದ್ವಿ ಧರ್ಮಕರ್ತರು ನಾವು ಹೋಗಿ. ಅದೆಲ್ಲ ಹಿಂದೆ ಗೋಶಾಲೆಯಿಂದನ ದನಗಳು ಕಳಿಸ್ಬಿಟ್ರಂತೆ. ಈಗ ಗೋಶಾಲೆ ಮಾಡಕ ನಾವು DC ಅವ್ರ ಹತ್ರ ಇಟ್ಟಿವಿ.
ಹೌದಾ? ಅದರ ಪ್ರೋಸೆಸ್ ಮುಂದಿನ ದಿನದಲ್ಲಿ ಮಾಡ್ತೀವಿ. ಈಗಿನ ದನಗಳು ಕೊಪ್ಪಳಕ್ಕೆ ಗೋಶಾಲೆಗೆ ಒಂದು 4 ಕಳಿಸಿದ್ವಿ, 4 ಕಳಿಸಿದ್ದೀವಿ. ತಡೆಗೋಡೆ ಮಾಡಿದ್ದೀವಿ.
ಎಷ್ಟು ಮಾಡಿದಿರಿ ತಡೆಗೋಡೆ?
ತಡೆಗೋಡೆ ಎಲ್ಲಿಂದ ಪಾಸ್ ಆಗ್ತಿತ್ತು ರೇಷನ್ನು, ಅಲ್ಲಿಂದ ನಾವು ಮಾಡಿದ್ದೀವಿ ಸಂಕ್ಷಿಪ್ತ.
ಹ್ಞೂ ರೀ. ರೇಷನ್ ಪಾಸ್ ಆಗುತ್ತೆ ಪಕ್ಕನ್ರಿ?
ಆಗಿದ್ದು ಗೊತ್ತಿಲ್ಲ.
ಹಾಂ ರೀ.
ನಾನು ಬಂದಮೇಲೆ ತಡೆ ಹಿಡಿದಿರೋದು.
ಹಾಂ ಹಾಂ ರೀ. ಇನ್ನೂ ಒಂದು ಕೆಲವೊಂದು ಅದಾವಂತಲ್ಲ ರೀ ಮೇಡಮ್ ರೀ?
ಕೆಲವೊಂದಿದೆ, ಅದೇ ಏನೋ ಜಾಗ ಕೊಡ್ತೀವಿ ಬಂದಿದಾರ, ಅವ್ರ ಹತ್ರ ಭಕ್ತರ ಹತ್ರ ಮಾತುಕತೆ ಮಾಡಿದ್ದೀವಿ.
ಹ್ಞೂ ರೀ. ಹಾಂ.
ಅದು ಬಂದ ನಂತರ ಹೇಳ್ತೀವಿ. ಅದ್ರ ಬಗ್ಗೆ AC ಅವರಿಗೆ ಲೆಟ್ರ್ ಬರ್ದಿದಾರ, ಅವರಿಂದ ನಮಗಿನ್ನೂ ಏನು ಬಂದಿಲ್ಲ.
ಹಾಂ ರೀ. ಹಾಂ ಹಾಂ.
ಅದ್ರ ಬಗ್ಗೆ ಯಾವ ಪತ್ರಗಳು
ಹ್ಞೂ.
ಆಗಿಲ್ಲ, ಗಮನಕ್ಕಿಲ್ಲ ರೀ.
ಕ್ಲೂ ಇದೆ ಅದಕ್ಕೆ?
ಹ್ಞೂ, ಕ್ಲೂ ಇಲ್ಲ ಇಲ್ಲಿ ಯಾವುದು ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾಂ. ಹಾಂ ರೀ.
ಪುರಾಣದ ಏನೋ ಕೇಳಕ್ಕೆ ಹೋಗ್ತಾ ಇದ್ರು ಅಂದ್ರು.
ಹ್ಞೂ.
ಅವಾಗ ನಾವು ಧರ್ಮಕರ್ತರಿಗೆ ಒಂದು ಅಂತ ಮೌಖಿಕವಾಗಿ ಕೇಳಿದಾಗ, ಆಮೇಲೆ ಅದ್ರ ಬಗ್ಗೆ ಒಂದು ಅಂಬೇಡ್ಕರ್ ದಲಿತ ಸಂಘದವರಿಂದ ನಮಗೆ ದೂರು ಬಂದಾಗ ಧರ್ಮಕರ್ತರಿಗೆ ನಾನು ಒಂದು ನೋಟಿಸ್ ಕೊಟ್ಟಿದ್ದೀನಿ, ಈ ಥರ ಆಗಬಾರ್ದು ಅಂತ.
ಹ್ಞೂ. ಹ್ಞೂ ರೀ. ನೋಟಿಸ್ ಕೊಟ್ಟಿದ್ರಿ? ಓಕೆ.
ಮಾತ್ರ ಹೇಳ್ಬೇಕಂದ್ರೆ ಬಜೆಟಲ್ಲಿ 3 ಲಕ್ಷ ಅನುಮೋದನೆ ಕೊಟ್ಟಿದೆ ಸರ್ಕಾರ.
ಹ್ಞೂ ರೀ. ಹ್ಞೂ ರೀ.
ಇವ್ರು ಮಾಡಿರೋದು ಈಗಾಗಲೇ ಪತ್ರಿಕೆಯವರಿಗೆ ಹಂಚಿಕೆ ಮಾಡಿರೋದು 8,28,825 ರೂಪಾಯಿ.
ಓಕೆ ಮೇಡಮ್, ಬೇರೆ ಇನ್ನು ಇತರಕ್ಕೆ ಎಷ್ಟು ಖರ್ಚಾಗಿದೆ?
ಇನ್ನು ಉಳಿದ ಪತ್ರಿಕೆಗಳು 15 ಬಾಕಿ ಉಳಿದವು.
ಹಾಂ, ಓಕೆ, ಪತ್ರಿಕೆ ಓಕೆ ಮೇಡಮ್. ಇನ್ನಿದ್ದ ಬೇರೆ ಒಂದು ಖರ್ಚು ಎಷ್ಟಾಗಬೇಕಿತ್ತು, ಎಷ್ಟು?
ಬೇರೆ ಖರ್ಚು ಅದು ಆಡಿಟ್ ಪೂರ್ಣ ಮಾಹಿತಿ ಬಂದಾಗ ನಿಮ್ಗೆ ನೀಡ್ತೀವಿ.
ಹಾಂ, ಯಾಕೆ ಮೇಡಮ್ ರೀ ಈಗ ನಿಮಗೆ ಗೊತ್ತು ಅಲ್ಲ?
ಮಾಡೋಕ್ಕಾಗಲ್ಲ. ವೋಚರ್ಗಳು ಅವೆಲ್ಲ ಆಡಿಟ್ ನಡೆದಿದೆ ಇನ್ನು.
ಹಾಂ. ಹಾಂ ರೀ.
ಅದು ಪರಿಪಕ್ವ ಆಡಿಟ್, ಪೂರ್ತಿ ಆಡಿಟ್ ರಿಪೋರ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ.
ಸರ್ಕಾರ ಆದೇಶದ ಪ್ರಕಾರ ಎಷ್ಟು ಖರ್ಚು ಮಾಡ್ಬೇಕಂತ ಇತ್ತು ಮೇಡಮ್?
ಇತ್ತು ಸರ್ಕಾರದ ಆದೇಶ ಪ್ರಕಾರ ತೇರ ರಥೋತ್ಸವಕ್ಕೆ ಇಷ್ಟಂತ.